ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಚಿಂತನಾ ಮಂಥನ, ರಾಯರ ಬಗೆಗಿನ ಚಿಂತನೆ ಶ್ರೀ ಕ್ಷೇತ್ರ ಬಾಶಟ್ಟಳ್ಳಿಯಲ್ಲಿ ನಿರಂತರವಾಗಿ ರಾಯರ ಅನುಗ್ರಹದಿಂದ, ಹರಿವಾಯುಗಳ ಒಂದು ಆಶೀರ್ವಾದದಿಂದ, ತಮ್ಮೆಲ್ಲರ ಹಾರೈಕೆಯಿಂದ ನಡೀತಾ ಇದೆ. ಅಂತೆಯೇ ಈ ಮಠದ ಆಚಾರ್ಯರಾದಂತಹ ಗುರುಆಚಾರ್ಯರಿಗೆ ನಮಿಸುತ್ತಾ ಅವರ ಸಹಕಾರ ಇಲ್ಲದೆ ನಾವೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಈ ಒಂದು ಚಿಂತನಾ ಮಂಥನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ತಾವೆಲ್ಲರಿಗೂ ಅನುಕೂಲವಾಗುತ್ತದೆ ಅನ್ಕೊಂತೇನೆ. ಮತ್ತು ಈ ಒಂದು ಪ್ರತಿಯೊಂದು ವಾರವೂ ವಿವಿಧವಾದಂತಹ ವಿಷಯವನ್ನು ತಂದು ನಮ್ಮಲ್ಲಾದಂತಹ ಕೆಲವು ವಿಷಯಗಳು, ಅನುಭವಗಳನ್ನು ಕೂಡ ಹಂಚ್ಕೊಳ್ತಾ ಇದ್ದೇವೆ. ಅಂತೆಯೇ ಈಗೇನು ಜನವರಿ ತಿಂಗಳು ಬರ್ತಾ ಇದೆ, ಎಷ್ಟೋ ಜನ ತೀರ್ಥಯಾತ್ರೆ ಮಾಡುವವರು ಪಾದಯಾತ್ರೆ ಮೂಲಕ ಅಯ್ಯಪ್ಪ ಸ್ವಾಮಿ ಆಗಲಿ, ಧರ್ಮಸ್ಥಳ ಆಗಲಿ, ವಿಶೇಷವಾಗಿ ಮಂತ್ರಾಲಯಕ್ಕಾಗಲಿ ಎಲ್ಲ ಪಾದಯಾತ್ರೆ ಹೊರಡುವಂತಹ ಸಮಯ. ಅಂದ್ರೆ ಒಂದಷ್ಟು 60-70 ವರ್ಷದ ಹಿಂದೆ ಈ ವಾಹನ ವ್ಯವಸ್ಥೆ ಕೂಡ ಇರಲಿಲ್ಲ. ಅಂತಹ ಸ್ಥಳದಲ್ಲಿ ಮೃತ್ತಿಕೆಯನ್ನ ತರುವವರಾಗ್ಲಿ, ಮಂತ್ರಾಲಯಕ್ಕೆ ಹೋಗೋರು ಆಗ್ಲಿ ನಡೆದುಕೊಂಡೇ ಹೋಗ್ತಾ ಇರ್ತಿದ್ರು. ಆದ್ರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಎಲ್ಲವೂ ಸೌಕರ್ಯ ಇದೆ. ಆ ಒಂದು ಕ್ಷೇತ್ರದ ಹತ್ತಿರವರೆಗೂ ನಮಗೆ ವಾಹನ ಕೂಡ ಹೋಗುತ್ತೆ. ಅಂಥದ್ರಲ್ಲಿಯೂ ಈ ಪಾದಯಾತ್ರೆ ಕೂಡ ಮಾಡ್ತಾ ಇದೀವಿ. ಕಾರಣ, ಆ ಪಾದಯಾತ್ರೆಯಲ್ಲಿ ನಾವು ಅನುಭವಿಸುವಂತಹ ಭಕ್ತಿ ಎಲ್ಲವೂ ತಿಳ್ಕೊಳ್ಳೋಣ. ಯಾಕಂದ್ರೆ ಅದರಲ್ಲಿ ಒಂದು ಅರ್ಥ ಇರುತ್ತೆ, ಆ ಪಾದಯಾತ್ರೆಯಲ್ಲಿ ಒಂದು ಪುಣ್ಯ ಕೂಡ ಮಹತ್ವ ಇರುತ್ತೆ. ಅದನ್ನ ಕೇಳಲಿಕ್ಕೆ ನಾನು ಈ ಒಂದು ವಿಡಿಯೋದಲ್ಲಿ ಗುರುಾಚಾರ್ಯರನ್ನು ನಾನು ಕೇಳಿ ಬಂದಿದ್ದೇನೆ. ಅದನ್ನ ಪೂರ್ತಿಯಾಗಿ ತಿಳಿಸ್ಕೊಡ್ಬೇಕು ಅಂತ ಗಮನಿಸ್ಕೊಳ್ತಾ ಇದ್ದೇನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ, ನಮ್ಮ ನರಸಿಂಹದೇವರಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ರಾಯರ ಬೃಂದಾವನದ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತಕಾ ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಯಾತ್ರೆ, ಭಗವಂತನ ಯಾತ್ರೆ ಹೇಗೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಬದರಿ ಯಾತ್ರೆ ಮಾಡೋರಂತೆ ಮುಂದಿನ ಕಾಲದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು. ನಮ್ಮಲ್ಲಿ ವಿಶೇಷವಾಗಿ ದಾಸಕೂಟದಲ್ಲಿ ತಗೊಂಡಾಗ ಪುರಂದರದಾಸರು, ವಿಜಯದಾಸರು ಅಂತ. ಆ ವಿಜಯದಾಸರು ಯಾತ್ರೆಯನ್ನು ಮಾಡೋರು. ಹೇಗೆ ಯಾತ್ರೆ ಮಾಡೋರು ಅಂದರೆ, 4 ಬಾರಿ ಕಾಶಿ ಯಾತ್ರೆಯನ್ನು ಮಾಡಿದಾರಂತವ್ರು. 4 ಬಾರಿ ಕಾಶಿ ಯಾತ್ರೆಯನ್ನು ಮಾಡಿರೋರು, ನಡ್ಕೊಂಡೋಗಿ ಕಾಶಿ ಯಾತ್ರೆಯನ್ನು ಮಾಡಿರ್ತಕ್ಕಂಥವ್ರು ಅವರು. ಅದೇ ರೀತಿಯಲ್ಲಿ ತಿರುಪತಿ ತಿಮ್ಮಪ್ಪನ ಹತ್ರ ಹೋಗ್ಬೇಕಾದ್ರೆ ಯಾವಾಗ ನಡ್ಕೊಂಡು ಯಾತ್ರೆಗಳನ್ನು ಮಾಡೋರಂತವ್ರು, ಹೋಗ್ತಾ ಹೋಗ್ತಾ ಜನಗಳೆಲ್ಲ ಸೇರೋರಂತೆ. ಅದಕ್ಕೆ ದೇವರ ನಾಮ ಆಡ್ಕೊಂಡು ವಿಶೇಷವಾಗಿ ಹೋಗೋರಂತೆ. ಅದಕ್ಕೆ ಯಾತ್ರೆ ಮಾಡುವರ್ತಕ್ಕಂಥವ್ರಿಗೆ ಒಂದು ಹೇಳಬೇಕು ಅಂತಂದರೆ, ಅವರು ಚಪ್ಪಲಿಯನ್ನು ಹಾಕಬಾರದು, ಪಂಚೆಯನ್ನು ಉಟ್ಕೊಂಡು ವಸ್ತ್ರವನ್ನು ಉಟ್ಕೊಂಡು ಭಗವಂತನ ಚಿಂತನೆಯನ್ನು ಮಾಡಿ, ಆ ಚಿಂತನೆಯಿಂದ ಹೋಗ್ತಾ ಇದ್ದಾಗ ಆ ಭಗವಂತ ಏನು ಮಾಡ್ತಾನೆ ಅಂತಂದರೆ, ಮಲಗಿ ಪರಮ ಧರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ, ಒಲಿದರೆ ತನ್ನವರನು ಹಡೆಗಳಿಗೆ ಬಿಟ್ಟಗಲನು ರಮಾದವನ ಒಲಿಸದಲಿಯದೆ ಪಾಮರರು ನಾವು ಬಳಲುವರು ಭವದೊಳಗೆ. ಇಂತಹ ಪುರಂದರದಾಸರು ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಮಲಗಿ ಪರಮ ಧರದಿ ಪಾಡಲು ಕುಳಿತು ಕೇಳುವ, ನಾವು ಯಾವ ರೀತಿಯಾಗಿ ಮಾಡ್ತಿರೋ ಭಗವಂತ ಚಿಂತನೆನ ಆ ರೀತಿಯಲ್ಲಿ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನಂತೆ. ಈ ಥರ ತೀರ್ಥಯಾತ್ರೆಯನ್ನು ಮಾಡಿದಾಗ ಅವರು ಮೋಕ್ಷಕ್ಕೆ ಹಾದಿ ಅಂತವೆಲ್ಲ, ಮೋಕ್ಷಕ್ಕೆ ಹಾದಿ. ಯಾಕೆಂತ ಹೇಳಿದ್ರೆ ಭಗವಂತ ನಮ್ಮಲ್ಲಿ ಒಬ್ಬರು ಹೋದಾಗ ವೈತರಣಿ ನದಿ ಅಂತ ಇರುತ್ತೆ. 5.5 ತಿಂಗಳಲ್ಲಿ ವೈತರಣಿ ನದಿ ಅಂತ ಬರುತ್ತೆ. ಆ ವೈತರಣಿ ನದಿ ಅಂತ ಹೇಳಿದ್ರೆ ಕೀವು ರಕ್ತ ಇರ್ತಕ್ಕಂಥ ನದಿ ಅದು. 5.5 ತಿಂಗಳಲ್ಲಿ ಗೋದಾನವನ್ನು ಮಾಡ್ತೀರಿ ನಾವು ಎಲ್ಲ ಹೋದಾಗ ಗೋದಾನವನ್ನು ಮಾಡ್ತೀರಿ.
ಹೌದು.
ಆ ಗೋದಾನ ಯಾತಕ್ಕೆ ಮಾಡ್ತೀರಿ ಅಂತ ಹೇಳಿದ್ರೆ, ಆ ಗೋವಿನ ಒಂದು ಬಾಲವನ್ನು ಹಿಡ್ಕೊಂಡು ಕೃಷ್ಣಾರ್ಪಣ ಅಂತ ಕೊಟ್ಟಾಗ ಆ ವೈತರಣಿ ನದಿಯಿಂದ ಹೋಗಿರ್ತಕ್ಕಂಥವ್ರು ಆ ಬಾಲವನ್ನು ಇಟ್ಕೊಂಡು ಆ ವೈತರಣಿ ನದಿಯನ್ನು ದಾಟ್ತಾರಂಥವ್ರು. ಅದೇ ರೀತಿಯಾಗಿ ಈ ತೀರ್ಥಯಾತ್ರೆ ಮಾಡ್ತಕ್ಕಂಥವರು ಇವೆಲ್ಲ ಬಿಟ್ಟು, ಚಪ್ಪಲಿ ಎಲ್ಲ ಬಿಟ್ಟು ಬರೀ ಕಾಲಲ್ಲಿ ನಡ್ಕೊಂಡು ಹೋದಾಗ, ಭಗವಂತನ ಚಿಂತನೆಯನ್ನು ಮಾಡಿಕೊಂಡು ಹೋದಾಗ ಅದರಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಯಾಕೆ ಇವೆಲ್ಲ ಏನು ಮಾಡೋದೇ ಬೇಡಂತೆ, ಗೋದಾನ, ಭೂದಾನ, ಸುವರ್ಣದಾನ, ವಸ್ತ್ರ ಏನು ದಾನ ಕೊಡೋದೇ ಬೇಡ. ನೀನು ಎಷ್ಟು ನೀನು ಆ ಯಾತ್ರೆಯನ್ನು ಮಾಡಿದ್ಯಾ ಆ ಫಲ ನೀ ಸಿಕ್ಬಿಡ್ತು ಹೋಗುವಂತನಂತೆ ಭಗವಂತ. ನಮ್ಗೆ ಇಲ್ಲೆಲ್ಲ ಕೇಳೋದು, ಇಲ್ಲೆಲ್ಲ ಯಾರು ಏನು ಹೇಳಲ್ಲ, ಅಲ್ಲಿ ಕೇಳ್ತಾನೆ ಭಗವಂತನ. ಹೋದಾಗ ಅಲ್ಲಿ ಮೃಷ್ಟಾನ್ನ ಭೋಜನ ಕೊಡ್ತಾನಂತೆ ನಮಗೆ. ಅದಕ್ಕೋಸ್ಕರವಾಗಿ ಈ ತೀರ್ಥಯಾತ್ರೆಯ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಮತ್ತು ಯಾವುದನ್ನ ದೇವಸ್ಥಾನಗಳಲ್ಲಿ, ಅಲ್ಲಿ ಯಾವುದನ್ನ ದೇವಸ್ಥಾನ, ಯಾವುದನ್ನ ಒಂದು ಗ್ರಾಮದಲ್ಲಿ ಹನುಮಂತ ದೇವರ ದೇವಸ್ಥಾನ ಇರುತ್ತೆ. ಹನುಮಂತರ ದೇವಸ್ಥಾನದಲ್ಲಿ ಕೂತ್ಕೊಂಡು ಭಜನೆಯನ್ನು ಮಾಡಿ, ಅಲ್ಲೇ ನಿದ್ರೆಯನ್ನು ಮಾಡಿ, ತದನಂತರ ಅಲ್ಲಿ ಜಾಗದಲ್ಲಿ ಸ್ನಾನವನ್ನು ಮಾಡಿ, ಸಂಧ್ಯಾವಂದನೆಯನ್ನು ಮಾಡಿ, ಜಪತಪಗಳನ್ನು ಮಾಡಿಸ್ಕೊಂಡು ತಿರ್ಗಾ ನಾವು ಊಟವನ್ನು ಅಲ್ಲೇ ಮುಗಿಸ್ಕೊಂಡು ಮುಂದಕ್ಕೆ ಯಾತ್ರೆಯನ್ನು ಮಾಡಬೇಕು. ನಾವು ಈ ಯಾತ್ರೆಯನ್ನು ಮಾಡಿದಾಗ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ಯಾತ್ರೆ ಅಂತಕ್ಕಂಥದ್ದು. ಆ ಯಾತ್ರೆಯಲ್ಲಿ ಬಹಳ ವಿಶೇಷವಾಗಿ ಇವೆಲ್ಲ ಒಂದು ಇರುತ್ತೆ. ಒಂದು ಬಟ್ಟೆಯನ್ನು ಶುಭ್ರವರ್ಣವನ್ನು ಹಾಕಬೇಕು. ಆ ಶುಭ್ರವರ್ಣದಿಂದ ನಾವು ಹೋಗಬೇಕು. ಯಾವ್ಯಾವೋ ಏನೇನೋ ಹಾಕ್ಕೊಂಡು ಏನೇನೋ ಮಾಡ್ಕೊಂಡು ಹೋದಾಗ ಅದರಲ್ಲಿ ಫಲ ಸಿಗ್ತಕ್ಕಂಥದ್ದು ಕಮ್ಮಿ ಇರುತ್ತೆ. ಈ ಎಲ್ಲವನ್ನು ಮಾಡಿದಾಗ ಆ ಫಲ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಎಲ್ಲರಿಗೂ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ತಿರುಪತಿಯ ಬೆಟ್ಟ, ಆ ಬೆಟ್ಟವನ್ನು ಎತ್ತಿದಾಗ ಆ ಫಲ ಅದ್ಭುತವಾಗಿ ಬರ್ತಕ್ಕಂಥದ್ದು ಇರುತ್ತೆ. ಆ ತಿರುಪತಿ ಬೆಟ್ಟ ಹೇಗೆ ಅಂತ ಹೇಳಿದ್ರೆ, ಆ ಬೆಟ್ಟದಲ್ಲಿ ಹೇಳ್ತಾ ಹೋಗ್ತಾ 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 ಅಲ್ಲಿ ಒಂದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಾದಿರಾಜರು ಅಂತ ಮಹಾನುಭಾವರು ಆ ಬೆಟ್ಟವನ್ನು ಎತ್ತಬೇಕಾದ್ರೆ ಏನು ಮಾಡಪ್ಪ ಅಂತಂದರೆ ಮೊಳಕಾಲಿಂದ ಎತ್ತದ್ರಂತವ್ರು. ಅಲ್ಲಿ ಏನಾಯಿತು ಅಂತಂದರೆ ಸಾಲಿಗ್ರಾಮ ರೂಪ ಕಾಣದಂತೆ ಭಗವಂತ. ಆ ಸಾಲಿಗ್ರಾಮದ ಮೇಲೆ ಕಾಲಿಟ್ಟರೆ ಭಗವಂತ ಏನು ಮಾಡ್ತಾನೋ ಅಂದ್ಬಿಟ್ಟು ಆ ಸಾಲಿಗ್ರಾಮ ರೂಪದಲ್ಲಿ ಹೋದಂತೆ ಭಗವಂತ ಈ ಮಕ್ಕಳಲ್ಲಿ ಹೋದ್ರಂತವ್ರು. ಅದೇ ರೀತಿಯಾಗಿ ತಿರುಪತಿಗೆ ಹೋಗ್ಬೇಕಾದ್ರೂ ಅಷ್ಟೇ, ಬೆಟ್ಟವನ್ನು ಹತ್ತಬೇಕಾದ್ರೆ ಆ ಬೆಟ್ಟದಲ್ಲಿ ಭಗವಂತನಿಗೆ ನಮಸ್ಕಾರವನ್ನು ಮಾಡಿ, ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡಿ, ಯಾವುದೇ ಒಂದು ಯಾತ್ರೆಯನ್ನು ಮಾಡಬೇಕಾದ್ರೆ ದೊಡ್ಡವರಿಗೆ ಚಿಕ್ಕವರಿಗೆ ಪ್ರತಿಯೊಬ್ಬರಿಗೂ ಹೇಳಿ ದೊಡ್ಡವರಿಗೆ ಅದು ನಮಸ್ಕಾರವನ್ನು ಮಾಡಿ ನಾವು ಈ ಯಾತ್ರೆಯನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ನಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಆ ಗುರುಗಳ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರು, ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ. ಎಲ್ಲ ಅನುಗ್ರಹ ರಾಯರ ಭಕ್ತರಿಗೆ ರಾಯರ ಅನುಗ್ರಹವನ್ನು ಮಾಡ್ತಾರೆ. ಮತ್ತು ಧರ್ಮಸ್ಥಳ ಯಾತ್ರೆ ಮಾಡ್ತಕ್ಕಂಥವ್ರಿಗೂ ಅಷ್ಟೇ, ಆ ಧರ್ಮಸ್ಥಳ ಮಂಜುನಾಥನಾಗಿರ್ತಕ್ಕಂಥ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಆ ಪಕ್ಕದಲ್ಲಿರ್ತಕ್ಕಂಥ ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಅಣ್ಣಪ್ಪ ಸ್ವಾಮಿನೂ ಅನುಗ್ರಹವನ್ನು ಮಾಡ್ತಾನೆ. ಮತ್ತು ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಯಾತ್ರೆಗೆ ಹೋಗ್ತಾರೆ. ಆ ಕುಕ್ಕೆ ಸುಬ್ರಹ್ಮಣ್ಯದಿರ್ತಕ್ಕಂಥ ಆ ಶೇಷದೇವರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದರಿಂದ ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ಅದಿಲ್ಲ ಅಂದರೆ ಉಡುಪಿ ಕ್ಷೇತ್ರಕ್ಕೆ ಹೋಗ್ತಾರೆ. ಆ ಉಡುಪಿ ಕ್ಷೇತ್ರದಲ್ಲಿರ್ತಕ್ಕಂಥ ಕೃಷ್ಣನು ಅನುಗ್ರಹ ಮಾಡ್ತಾರೆ. ಆ ಉಡುಪಿ ಕ್ಷೇತ್ರದಲ್ಲಿ ಉಡುಪ ಅಂತ ಕರೀತಾರೆ ಉಡುಪ ಕ್ಷೇತ್ರವನ್ನು. ಅಲ್ಲಿ ಈಶ್ವರ ಇದ್ದಾನೆ. ಆ ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅಲ್ಲಿಲ್ಲ ಅಂದರೆ ಈಶ್ವರ ಎಲ್ಲಿರ್ತಾನೋ, ಆ ರುದ್ರದೇವರಲ್ಲಿ ನಮ್ಮ ಕೃಷ್ಣ ಎಲ್ಲಿದ್ದಾನೋ ಅಲ್ಲಿ ವಿಶೇಷವಾಗಿ ಉಡುಪ ಅಂತ ಕರೀತಾರೆ ಅದನ್ನು. ಆ ಉಡುಪ ಕೃಷ್ಣ ವಿಶೇಷವಾಗಿ ರುದ್ರದೇವರು ನಮಸ್ಕಾರವನ್ನು ಮಾಡಿ ಕೃಷ್ಣನ ದರ್ಶನವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಇದೇ ರೀತಿಯಾಗಿ ಆ ಭಗವಂತ ಎಲ್ಲಿ ಯಾವ ಯಾವ ಕ್ಷೇತ್ರಕ್ಕೆ ಹೋಗ್ತಿರೋ ಆ ಕ್ಷೇತ್ರದ ಒಂದು ಮಹಿಮೆಯನ್ನು ತಿಳ್ಕೊಂಡು ಆ ಕ್ಷೇತ್ರಕ್ಕೆ ನಮಸ್ಕಾರವನ್ನು ಮಾಡಿ ನಾವೆಲ್ಲವನ್ನು ಯಾತ್ರೆಯನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ದೊರೆಯುತ್ತೆ. ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗಬೇಕಾದ್ರೂ ನಡ್ಕೊಂಡು ಹೋಗ್ಬೇಕಾದ್ರೂ ಅಷ್ಟೇ, ಏನೇ ಮಾಡಬೇಕಾದ್ರೂ ಅಷ್ಟೇ ಕ್ಷೇತ್ರದ ಮಹಿಮೆ ಬೇಕು.
ಹೌದು.
ಆ ಮಹಿಮೆ ತಿಳಿದುಕೊಂಡು ನಾವೆಲ್ಲ ಈ ಕೆಲಸವನ್ನು ಮಾಡಿದಾಗ ಆ ಫಲ ಜಾಸ್ತಿ ದೊರತಕ್ಕಂಥ ಭಾರ ಇರುತ್ತೆ. ಮತ್ತು ಇದೇ ರೀತಿಯಾಗಿ ಆ ಜನವರಿ ತಿಂಗಳಲ್ಲಿ ಮಹದೇಶ್ವರನ ಬೆಟ್ಟ, ಅಲ್ವಾ, ಮಾದೇಶ್ವರನ ಬೆಟ್ಟ, ಅದು ಸಾಕ್ಷಾತ್ ರುದ್ರದೇವರು ಇರ್ತಕ್ಕಂಥ ಸ್ಥಳ ಅದು. ಮಹಾ ಮಲೆ ಮಾದೇಶ್ವರ ಬೆಟ್ಟ ಅಂದ್ರೆ ಆ ಬೆಟ್ಟಕ್ಕೂ ನಡ್ಕೊಂಡು ಹೋಗ್ತಕ್ಕಂಥ ಜನಗಳು ಇರ್ತಾರೆ.
ಮಲೆ ಮಹದೇಶ್ವರ,
ಅವರಿಗೆಲ್ಲರಿಗೂ ಅಷ್ಟೇ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ.
ಪಾಂಡುರಂಗ
ಮತ್ತೆ ಪಂಢರಾಪುರಕ್ಕೆ ಏಕಾದಶಿ ದಿವಸ ಹೋಗ್ತಾರೆ, ಆ ಪಂಢರಾಪುರದ ಪಾಂಡುರಂಗ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ.
ಏಕಾದಶಿ,
ಮತ್ತೆ ಇನ್ನೊಂದೇನಪ್ಪ ಅಂದರೆ, ಈ ಜಾತ್ರೆಯ ಟೈಮಲ್ಲಿ ಯಾತ್ರೆಯನ್ನು ಮಾಡಿದಾಗ ಅವ್ರು ಹೋಗ್ತಾ ಇರ್ತಾರಲ್ಲ, ಜನ ಹೋಗ್ತಾ ಇರ್ತಾರೆ, ಯಾತ್ರೆಗೆ ಹೋಗ್ತಾ ಇರ್ತಾರಲ್ಲ, ಅವರಿಗೆ ನೀರು, ಎಳ್ನೀರು, ಮಜ್ಜಿಗೆ ಮತ್ತು ಊಟವನ್ನು ಇವೆಲ್ಲವನ್ನು ಸ್ವೀಕಾರವನ್ನು ಮಾಡಿದಾಗ, ಅವರೆಲ್ಲ ಹಾಕಿದಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ.
ಎಳ್ನೀರಾಗ್ಲಿ ಏನೋ
ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾರೆ.
ಹೀಗೆ ಒಂದು ಯಾವುದೇ ಕ್ಷೇತ್ರವಾಗಲಿ ವಿಶೇಷವಾಗಿ ರಾಯರ ಮಂತ್ರಾಲಯಕ್ಕೆ ಪಾದಯಾತ್ರೆಯನ್ನ ಒಂದು 300 ಕಿಲೋಮೀಟರ್ 400 ಕಿಲೋಮೀಟರ್ ಕೂಡ ನಡೀತಾರೆ.
ಗಾಡಿ
ಅಂಥದ್ರಲ್ಲಿ ನಾವು ಕೂಡ ಅಂದ್ರೆ ನಮಗೊಂದು ಇನ್ಫಾರ್ಮೇಶನ್ ಬಂದಿರೋ ಪ್ರಕಾರ ಜನವರಿ ಹೊರಡೋಣ ಅಂತ ಹೇಳಿದ್ದಾರೆ. ನೋಡೋಣ, ರಾಯರ್ ಕರೆದು ಹೋಗ್ತಾರೆ. ಅಂಥವ್ರು ಯಾರನ್ನು ನೀವು ಕೂಡ ಬರೋದಾದ್ರೆ ನಮ್ಮ ವಾಟ್ಸಪ್ ನಂಬರ್ ಆಗಿರ್ತೇವೆ, ದಯವಿಟ್ಟು ರಿಜಿಸ್ಟರ್ ಆಗಿ ನೋಡೋಣ. ಜನವರಿ ಮೊದಲನೇ ವಾರದಲ್ಲಿ ನಾವು ಹೊರಡುವಂತಹ ಸಮಯ. ಈ ಸಾರಿ ನಾವು 2 ದಿವಸ ಮಾತ್ರ ಹೊರಡ್ತಾ ಇದ್ದೇವೆ. ಕಾರಣ ನಮಗೇನು ಗೊತ್ತಿಲ್ಲ, ಈಗ ಹೇಗ್ ಮಾಡ್ಬೇಕು ಅನ್ನೋದನ್ನು ಗೊತ್ತಿಲ್ಲ. ಈಗ 15 ವರ್ಷದಿಂದ ಯಾರು ಹೋಗ್ತಿದ್ದಾರೆ ಅವರ ಕೂಡಿ ಹೋಗ್ತಿದ್ದೇವೆ. ಅವರಲ್ಲಿ ಕಲ್ತ್ಕೊಂಡು ನಾವು ನೆಕ್ಸ್ಟ್ ವರ್ಷದಿಂದ ನಾವು ಸ್ವತಂತ್ರವಾಗಿ ಹೋಗ್ಬೋದು. ಅಲ್ಲಿ ತನಕ ನಾವು ಅವರ ಪಾಲನೆ ಮಾಡಬೇಕು ಅಂತೇಳಿ, ಯಾಕಂದ್ರೆ ಹೆಣ್ಮಕ್ಳು ಇರ್ತಾರೆ, ಮಕ್ಳು ಇರ್ತಾರೆ. ಸೊ ಅದನ್ನೆಲ್ಲ ನಾವು ಹೇಗೆ ಅವ್ರು ಮ್ಯಾನೇಜ್ ಮಾಡ್ತಾರೆ ಅಂತ ನೋಡ್ಕೊಂಡು ಸೊ ಬರೋ ವರ್ಷದಿಂದ ನಾವು ಸ್ವತಂತ್ರವಾಗಿ ಹೋಗ್ಬೋದು. ಸೊ ಅದರಿಂದ ಯಾರ್ಯಾರು ಬರ್ತೀರಾ ಅನ್ನೋದನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ, ವಾಟ್ಸಪ್ ನಂಬರ್ ಇರುತ್ತೆ. ಧನ್ಯವಾದಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ರಾಮ್ ಕಲ್ಪವೃಕ್ಷಾಯ ನಮತಾಂ ದುರ್ವಾದಿತ್ವಾನ್
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ಧನ್ಯವಾದ.
ಇದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಸತ್ಯಧರ್ಮರದಾಯ
ಗುರುಗಳೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಸರ್ವ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮಃ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ದ್ವಾಂತರವೇ ವೈಷ್ಣವೇಂದ್ರಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ RaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.